ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಏನು ಮಾಡತ್ತೀನಪ್ಪ ಅಂದ್ರೆ ಗೋಧಿ ಹಿಟ್ಟಿನ ದೋಸೆ ಮಾಡತ್ತೀನಿ ನೋಡ್ರಿ. ಗೋಧಿ ಹಿಟ್ಟಿನ ದೋಸೆ ಮಾಡೋಕೆ ಈ ಕಪ್ಲೆ, ಈ ವಾಟೆಲೆ ನಾನು ಗೋಧಿ ಹಿಟ್ಟು ತೊಗೊಂಡೇನಿ ನೋಡ್ರಿ. ನಾನು ಇದರಲ್ಲೇ ಎರಡು ವಾಟೆ ಗೋಧಿ ಹಿಟ್ಟು ತೊಗೋತೇನೆ ರೀ. ಈಗ ಹ್ಯಾಂಗೆ ಮಾಡೋದಂತ ನೋಡೋಣ ರೀ. ನೋಡ್ರಿ, ಈ ಬೋಗಣ್ಯಾಗ ನಾನು 2 ವಾಟೆ ಗೋಧಿ ಹಿಟ್ಟು ಹಾಕೋತೇನೆ ನೋಡ್ರಿ. ನಾನು ಇನ್ನೊಂದು ವಾಟೆ ಹಿಟ್ಟು ಹಾಕೋತೇನೆ. ಆಮೇಲೆ ರೀ ಇದಕ್ಕೆ ನೋಡ್ರಿ, ಈ ಒಂದು ವಾಟೆಲೆ ನಾನು ಕರಾಚಿ ಹಿಟ್ಟು ಕರಾಚಿ ರವೆ ತೊಗೊಂಡೇನಿ ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರಿ. ಆಮೇಲೆ ನೋಡ್ರಿ, 1 ಕಪ್ ಒಂದು ವಾಟೆ ಮೊಸರು ಹಾಕ್ಕೋತೇನೆ ನೋಡ್ರಿ. ಭಾರಿ ಮಸ್ತ್ ಆಕ್ಕವ್ರಿ ಗೋಧಿ ಹಿಟ್ಟಿನ ದೋಸೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ್ರಿ. ನೋಡ್ರಿ, ನಾ ಇದು ವಾಟೆಲ್ಲ ನೀರು ಹಾಕ್ಕೋತೀನಿ. ಭಾಳ ಅಳಕ ಕಲ್ಸಂಗಿಲ್ಲ ರೀ, ಭಾಳ ಗಟ್ಟಿ ಕಲ್ಸಂಗಿಲ್ಲ, ಅಷ್ಟು ಕಲಿಸಿಡ್ತೀನಿ ನೋಡ್ರಿ. ಸ್ವಲ್ಪ ಗಟ್ಟಿ ಗಂಟಾಗಲ್ದಂಗೆ ಕಲಸ್ಬೇಕು ನೋಡ್ರಿ. ಇನ್ನೂ ಸ್ವಲ್ಪ ನೀರು ಹಾಕೋತೀನಿ. ಇಷ್ಟ ನೀರು ಹಾಕ್ಕೊಂಡೆ ನೋಡ್ರಿ, ಚೆಂದಾಗಿ ಕಲಿಸ್ತೇನೆ. ಹುಳಿ ಮೊಸರು ಇದ್ದರೂ ಹಾಕ್ಕೋಬೋದು ನೋಡ್ರಿ, ಅದಕ್ಕೇನು ತೊಂದ್ರೆ ಇಲ್ಲ. ಹುಳಿ ಮೊಸರು ಇದ್ದರೂ ಟೇಸ್ಟ್ ಆಗತ್ತೆ, ಫ್ರೆಶ್ ಇದ್ದರೂ ಟೇಸ್ಟ್ ಆಗತ್ತೆ ನೋಡ್ರಿ. ಇದನ್ನು ಒಂಚೂರು ಗಂಟಿಲ್ದಂಗೆ ಕಲಸೋಣ್ರಿ ಇದನ್ನು. ನೋಡ್ರಿ, ನಾನು ಇಷ್ಟ ನೀರು ಹಾಕಿ ಕಲಸಿದೆ. ಈ ಥರ ಆಗೈತೆ ನೋಡ್ರಿ. ನಮಗೆ ಇನ್ನೊಂದು ಚೂರು ಅಳಕ್ ಬೇಕಂದ್ರೂ ಸ್ವಲ್ಪ ನೀರು ಹಾಕೋಬೋದು ನೋಡ್ರಿ. ಇನ್ನೊಂದು ಸ್ವಲ್ಪ ಹಾಕೋತೀನಿ. ಈ ಥರ ಕಲಸ್ಬೇಕು ನೋಡ್ರಿ. ಈ ಥರ ಆಗ್ಬೇಕ್ರಿ ಇದು. ಇದಕ್ಕೆ ಒಂಚೂರು ಅಡುಗೆ ಸೋಡಾ ಹಾಕೊಂಡ್ರಿ. ಸ್ವಲ್ಪ ಅಡುಗೆ ಸೋಡಾ ಹಾಕ್ತೇನೆ ನೋಡ್ರಿ ನಾನು.
ಇದನ್ನ ಚೆಂದಾಗಿ ಕಲಸಿ ಒಂದು 10-15 ನಿಮಿಷ ನೆನೆ ಬಿಡೋಣ್ರಿ. ಇದ್ರ ಕೂಡ ನಾನು ಚಟ್ನಿ ಮಾಡೋದು ನೋಡೋಣ್ರಿ. ಇದು ಕೂಡ ಚಟ್ನಿ ಮಾಡ್ತೇನೆ ನೋಡ್ರಿ ನಾನು. ಟೊಮೆಟೊ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ನಾನು ಟೊಮೆಟೊ ಹುರಿಯೋಕೆ ಪುಟ್ಟಿ ಇಟ್ಟೇನಿ. ನಾನು 3 ಟೊಮೆಟೊ ತೊಗೊಂಡೀನಿ ನೋಡ್ರಿ. ಇದಕ್ಕೆ ಒಂಚೂರು ಎಣ್ಣೆ ಹಾಕೊಂಡ್ರಿ. ಈಗ ಟೊಮೆಟೊ ಹಾಕೇನ್ರಿ. ಇನ್ನು ತಳದ ಮೇಲೆ ಮಾಡಿಕೊಂಡು ಹುರ್ಕೊಳ್ಳೋಣ್ರಿ. ಚಲೋ ತಂಗ ಹುರ್ಕೋಬೇಕು ನೋಡ್ರಿ ಇವನ್ನ. ಟೊಮೆಟೊ ಹುರಿಯಾಕತ್ತೀನಲ್ರಿ, ಇದ್ರಾಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತೇನೆ ರೀ. ಅದ್ರಾಗ ಹುರಿತಾವು. ಆಮೇಲೆ ಬೆಳ್ಳುಳ್ಳಿ ಹಾಕ್ತೇನೆ ರೀ. ಇದ್ರಾಗ ಫ್ರೈ ಆಗಲಿ ನೋಡ್ರಿ. ಒಂದು ಸ್ವಲ್ಪ ಶುಂಠಿನೂ ಹಾಕ್ತೇನೆ ಇದ್ರಾಗ. ಎಲ್ಲ ಫ್ರೈ ಆಗಲಿ ರೀ ಇವು. ನೋಡಿ ಫ್ರೆಂಡ್ಸ್, ಇವು ಹುರಿಯಾಕತ್ತಾವ. ನಾ ಇದ್ರಾಗ ಒಂದು ಸ್ವಲ್ಪ ಶೇಂಗಾ ಹಾಕ್ಬಿಡ್ತೇನೆ ನೋಡ್ರಿ. ಇದ್ರಾಗ ಹುರಿತಾವು. ಸ್ವಲ್ಪ ಹುರಿದ್ರೆ ಸಾಕ್ರಿ, ಇವೆ ನಾವು ಭಾಳ ಹುರಿಬೇಕಂತೇನಿಲ್ಲ. ಹಸಿ ಹಾಕಿದ್ರು ಟೇಸ್ಟ್ ಆಗ್ತಾವ್ರಿ ಇವು. ನೋಡ್ರಿ, ಇವು ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗ್ಯಾವ ನೋಡ್ರಿ. ಮಿಕ್ಸಿ ಮಾಡ್ಕೋಕ ನಾನು ಮಿಕ್ಸರ್ ಜಾರ್ನಾಗ ಹಾಕ್ಕೊಂಡೀನಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತೇನೆ ರೀ. ಆಮೇಲೆ ಕೊತ್ತಂಬರಿ ಅಷ್ಟು ಹಾಕ್ತೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಷ್ಟು ಹಾಕ್ತೇನೆ ನೋಡ್ರಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೊಂಡ್ರಿ. ಸಕ್ಕರೆ ಹಾಕೋತೇನೆ ನೋಡ್ರಿ ಸ್ವಲ್ಪ. ಇದಕ್ಕೊಂಚೂರು ಅರ್ಶಿನ ಪುಡಿ ಅಷ್ಟು ಹಾಕೋತೇನೆ ರೀ. ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ ಸ್ವಲ್ಪ. ಈಗ ಮಿಕ್ಸರ್ ಮಾಡ್ತೇನೆ ನೋಡ್ರಿ. ಇದು ನೋಡ್ರಿ, ನಾನು ಮಿಕ್ಸರ್ನಾಗಿದೆ ಸಣ್ಣ ಮಾಡಿಕೊಂಡೆ ಟೊಮೆಟೊದು ಎಲ್ಲ ಹುರಿದಿದ್ದು. ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಸ್ವಲ್ಪ. ಒಗ್ಗರಣೆ ಹಾಕಕ್ಕೆ ನಾನು ಬಾಳ್ಗೆ ತೊಗೊಂಡೆ ನೋಡ್ರಿ. ಗ್ಯಾಸ್ ಹಚ್ಚೈತಿ, ಎಣ್ಣೆ ಹಾಕ್ತೇನೆ ರೀ.
ಎಣ್ಣೆ ಹಾಕೇನಿ ನೋಡ್ರಿ. ಈಗ ಜೀರಿಗೆ ಹಾಕ್ತೇನೆ ರೀ. ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕೋತೇನೆ ನೋಡ್ರಿ. ಆಮೇಲೆ ಕರಿಬೇವು ಹಾಕೋತೇನೆ ರೀ. ಸ್ವಲ್ಪ ಕಲಸ್ಕೊಳ್ಳೋಣ್ರಿ ಅದನ್ನು. ಗ್ಯಾಸ್ ಆಫ್ ಮಾಡ್ತೀನಿ. ಇದು ಒಗ್ಗರಣೆ ನಾನು ಟೊಮೆಟೊ ರುಬ್ಬಿ ಅಲ್ರಿ ಚಟ್ನಿಗೆ, ಅದಕ್ಕೆ ಹಾಕೋತೇನೆ ನೋಡ್ರಿ. ಇದಕ್ಕೆ ಹಾಕೋತೇನೆ ರೀ ಇದನ್ನು ಎಣ್ಣೆದು. ಮಸ್ತ್ ಟೇಸ್ಟ್ ಆಗತ್ತೆ ನೋಡ್ರಿ ಚಟ್ನಿ ಅದು. ಇದಕ್ಕೆ ಹಾಕೇನಲ್ರಿ ಹಿಂಗೆ ಸ್ವಲ್ಪ ಎಲ್ಲದಕ್ಕೂ ಕಲಸಿ ಬಿಡೋಣ್ರಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ರೆಡಿ ಆಯ್ತು ನೋಡ್ರಿ ಚಟ್ನಿ, ಮಸ್ತ್ ರೆಡಿ ಆಯ್ತು. ರುಚಿನೂ ಹಂಗಾಗೈತ್ರಿ ಇದು. ಈಗ ದೋಸೆ ಹಾಕೋದು ನೋಡೋಣ ಬರ್ರಿ. ನೋಡ್ರಿ ಈಗ ಹಿಟ್ಟು 10-15 ನಿಮಿಷ ಆತ ನೆಂದೈತ್ರಿ. ಈಗ ಇದನ್ನು ಎಲ್ಲ ಕಲಸ್ತೇನೆ ನೋಡ್ರಿ. ನೋಡ್ರಿ ಹಂಚ್ ಕದೈತಿ. ನಾನೀಗ ದೋಸೆ ಹಾಕ್ತೇನೆ. ಹಿಂಗೆ ವಾಟೆಲೆ ಹಾಕಿ ಹಿಂಗೆ ದೊಡ್ಡದು ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಹಾಕಿದೆ, ಗ್ಯಾಸ್ ಜೋರಿಡ್ತೀನಿ ರೀ. ಆಮೇಲೆ ಇದಕ್ಕೆ ಎಣ್ಣೆ ಹಾಕೊಂಡ್ರಿ ಸ್ವಲ್ಪ ದಂಡಿಗೆ ಅಷ್ಟು ಹಾಕೋನು. ಸ್ವಲ್ಪ ಎಣ್ಣೆ ಹಾಕಿದ್ರೆ ಟೇಸ್ಟ್ ಆಗತ್ತವ್ರಿ. ಈಗ ಇದು ಸುಡ್ಲಿ ರೀ. ಈಗ ನೋಡ್ರಿ ಎಲ್ಲ ಸುಟ್ಟೈತಿ. ನಾನೀಗ ಇದನ್ನು ತಿರುವಿ ಹಾಕೋತೀನಿ. ಹಗರ್ಕ ಮುಚ್ಚಟ್ಟಿ ತೊಗೊಂಡು ಹಿಂಗೆ ಮಾಡ್ಬೇಕು ನೋಡ್ರಿ. ಎಲ್ಲ ಕಡೆ ಮೊದ್ಲಕ್ಕೆ ಬಿಡಿಸ್ಕೋಬೇಕ್ರಿ ನೀವು ಇದು ತೆವಿಯಿಂದ. ನೋಡ್ರಿ ಈಗ ಬಿಡ್ತೆ ಇದನ್ನು ಹೊಳ್ಳಿಸಿ ಹಾಕ್ತೇನೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಸುಟ್ಟೈತಿ ದೋಸೆ ಗೋಧಿ ಹಿಟ್ಟಿಂದ. ನೋಡ್ರಿ ಈಗ ಇದನ್ನು ಹೊಳ್ಳಿಸಿ ಹಾಕ್ತೇನೆ ನಾನು. ನೋಡ್ರಿ ಸುಟ್ಟೈತಿ ಇದು. ಈಗ ಇದನ್ನು ತೆಗಿತೇನೆ ರೀ. ಮತ್ತೊಂದು ಹಾಕ್ತೇನಂತ. ಇನ್ನೊಂದು ಹಾಕ್ತೇನೆ ನೋಡ್ರಿ ನಾನು. ಸಾವಕಾಶ ತಿರುಗ್ಬೇಕು ನೋಡ್ರಿ ಅದನ್ನು.
ಆತು ನೋಡ್ರಿ ಇದು. ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ ಇದಕ್ಕೆ. ಸೂಡ್ಲಿ ರೀ ಇದು, ಆಮೇಲೆ ಹೊಳಸೋಣಂತ. ನೋಡ್ರಿ, ಈಗ ಸುಟ್ಟೈತಿ ಇದು, ಸಾವಕಾಶ ಹೊಳಸಾಕೋಣಂತ. ಈಗ ಹೊಳಸಾಕ್ತೇನೆ ನೋಡ್ರಿ. ನೋಡ್ರಪ್ಪ, ಎಷ್ಟು ಮಸ್ತ್ ಸುಟ್ಟೈತಿ ಇದು. ಭಾರಿ ಆಗ್ಯಾವ ನೋಡ್ರಿ ಇವ. ಇದು ಸೂಡ್ಲಿ ರೀ. ನೋಡ್ರಿ, ಇದು ಸುಟ್ಟೈತಿ ನೋಡೋಣ. ನೋಡ್ರಿ, ಎಲ್ಲ ಸುಟ್ಟೈತಿ. ಈಗ ಇದನ್ನು ನಾನು ತೆಗಿತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ, ಮಸ್ತ್ ಆಗ್ಯಾವು ಗೋಧಿ ಹಿಟ್ಟಿನ ದೋಸೆ. ನೋಡ್ರಿ, ನಾನು ಎಷ್ಟು ಮಾಡೇನಿ ಈಗ. ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವು, ಎಷ್ಟು ಚಂದ ಆಗ್ಯಾವು, ಒಂದು ಹರಿದಿಲ್ಲ. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ, ಭಾರಿ ಮಸ್ತ್ ಆಗ್ಯಾವ ನೋಡ್ರಿ ಗೋಧಿ ಹಿಟ್ಟಿನ ದೋಸೆ. ಚಟ್ನಿನೂ ಅಷ್ಟು ಚಲೋ ಆಗೈತಿ. ಈಗ ಟೇಸ್ಟ್ ನೋಡೋಣ ಬರ್ರಿ. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ನೋಡ್ರಿ, ಭಾರಿ ಕಾಂಬಿನೇಷನ್ ಆಗೈತಿ ಚಟ್ನಿ ದೋಸೆ, ದೋಸೆಗೆ ರೀ ಚಟ್ನಿ ಭಾರಿ ಟೇಸ್ಟ್ ಆಗೈತೆ ನೋಡ್ರಿ. ಚಟ್ನಿನೂ ದೋಸೆನೂ ಚಲೋ ಆಗ್ಯಾವು. ನೀವು ಮನ್ಯಾಗ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.